ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿಯೂ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಯೇಸು ಸ್ವಾಮಿ ತನ್ನ ಶಿಷ್ಯರನ್ನ ಕರೆದದ್ದು ಹಾಗೂ ಆರಿಸಿಕೊಂಡಿದ್ದು ತನ್ನ ಸಾಕ್ಷಿಗಳಾಗಿ ಜೀವಿಸಬೇಕೆಂದು. ಅದನ್ನು ನಾವು ಒಂದು ಸಲ ವಾಕ್ಯದಲ್ಲಿ ಗಮನಿಸೋಣವಾ? ಅಪೊಸ್ತಲರ ಕೃತ್ಯಗಳು ಒಂದನೇ ಅಧ್ಯಾಯ ಎಂಟನೇ ವಚನ. ಪವಿತ್ರಾತ್ಮ ನಿಮ್ಮ ಮೇಲೆ ಬರಲು ನೀವು ಬಲವನ್ನು ಹೊಂದಿ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮಾರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟ ಕಡೆಯವರೆಗೂ ನನಗೆ ಸಾಕ್ಷಿಗಳಾಗಿರಬೇಕು ಎಂದರು ಯೇಸುಸ್ವಾಮಿ. ಯೇಸುವಿನ ಈ ಮಾತನ್ನು ಅಂಗೀಕರಿಸಿದಂಥ ಶಿಷ್ಯರು ಅದರಂತೆಯೇ ಯೇಸುಸ್ವಾಮಿಯ ಸಾಕ್ಷಿಗಳಾಗಿ ಜೀವಿಸಲು ತೀರ್ಮಾನಿಸಿದರು. ಅದನ್ನು ನಾವು ವಾಕ್ಯದಲ್ಲಿ ಒಂದು ಸಲ ಗಮನಿಸೋಣ. ಅಪೊಸ್ತಲರ ಕೃತ್ಯಗಳು ಎರಡನೇ ಅಧ್ಯಾಯ ಮೂವತ್ತೆರಡನೇ ವಚನ. ಯೇಸುವನ್ನೇ ದೇವರು ಎಬ್ಬಿಸಿದನು, ಇದಕ್ಕೆ ನಾವೆಲ್ಲರೂ ಸಾಕ್ಷಿಗಳಾಗಿದ್ದೇವೆ ಎಂದು ಶಿಷ್ಯರು ನುಡಿದರು. ಯೇಸುವಿನ ಶಿಷ್ಯರು ಯೇಸುವಿನ ಸಾಕ್ಷಿಗಳಾಗಿ ಯೇಸುವಿನ ಬಗ್ಗೆ ಸಾಕ್ಷಿ ನೀಡುವುದು ಮಾತ್ರವಲ್ಲದೆ, ಆತನ ಸುವಾರ್ತೆ ಸಾರುವುದು ಮಾತ್ರವಲ್ಲದೆ, ಅನೇಕರು ಯೇಸುವಿನ ಸುವಾರ್ತೆ ಪತ್ರಿಕೆಗಳಾಗಿ ಮಾರ್ಪಟ್ಟರು. ಆದರೆ ಇವತ್ತು ಯೇಸುವಿನ ಶಿಷ್ಯರ ಉಪಸ್ಥಿತಿ ನಮ್ಮ ಮಧ್ಯದಲ್ಲಿ ಇಲ್ಲದೇ ಇರಬಹುದು, ಅಂದರೆ ಅವರು ಸಜೀವವಾಗಿ ಇಲ್ಲದೇ ಇರಬಹುದು. ಆದರೆ ಅವರ ಪತ್ರಿಕೆಗಳು ಇವತ್ತಿಗೂ ಸಜೀವವಾಗಿವೆ. ಈ ಸಜೀವ ಪತ್ರಿಕೆಗಳು ಇವತ್ತಿಗೂ ಅನೇಕರನ್ನು ಬಲಪಡಿಸುತ್ತಿವೆ, ಅನೇಕರನ್ನು ಕ್ರಿಸ್ತನಲ್ಲಿ ಇವತ್ತಿಗೂ ಸ್ಥಿರಪಡಿಸುತ್ತಿವೆ. ಅಷ್ಟು ಮಾತ್ರವಲ್ಲದೆ ಅನೇಕರನ್ನು ಸಜೀವರನ್ನಾಗಿ ಮಾಡುತ್ತಿವೆ ಹಾಗೂ ಅನೇಕರನ್ನು ಸಜೀವರ ಪಟ್ಟಿಯಲ್ಲಿ ಸೇರಿಸುತ್ತಿವೆ. ಈ ಸಂದೇಶವನ್ನು ಆಲಿಸುತ್ತಿರುವಂತಹ ಸಹೋದರ ಸಹೋದರಿ, ಯೇಸು ನನ್ನನ್ನು ನಿನ್ನನ್ನು ಸಹ ಇವತ್ತು ತನ್ನ ಶಿಷ್ಯರನ್ನಾಗಿ ಕರೆದದ್ದು, ಆರಿಸಿದ್ದು ಆತನ ಸಾಕ್ಷಿಯಾಗಿ ನಾವು ಸಹ ಸಾಕ್ಷೀಕರಿಸಲು.
ಹಾಗೂ ನಾವು ಸಹ ಯೆರೂಸಲೇಮಿನಲ್ಲಿಯೂ ಎಲ್ಲ ಯೂದಾಯ ಸಮರ್ಯ ಸೀಮೆಗಳಲ್ಲಿಯೂ ಭೂಲೋಕದ ಕಟ್ಟ ಕಡೆಯವರೆಗೂ ಆತನ ಸಾಕ್ಷಿಗಳಾಗಿರಬೇಕೆಂದೇ ನಮ್ಮನ್ನು ಆರಿಸಿದ್ದು ಕರೆದಂಥ ಉದ್ದೇಶವಾಗಿದೆ. ಸಹೋದರ ಸಹೋದರಿ, ನಾನು ನೀನು ಸಹ ಇವತ್ತು ಅನೇಕರನ್ನು ಆ ಕರ್ತನ ಸಾಕ್ಷಿಯಾಗಿ ಬಲಪಡಿಸಲು, ಕ್ರಿಸ್ತನಲ್ಲಿ ಸ್ಥಿರಪಡಿಸಲು ಹಾಗೂ ಅನೇಕರನ್ನು ಸಜೀವರನ್ನಾಗಿ ಮಾಡಲು ಹಾಗೂ ಅನೇಕ ಆತ್ಮಗಳನ್ನು ಸಜೀವರ ಪಟ್ಟಿಯಲ್ಲಿ ಸೇರಿಸಬೇಕೆಂದು ಯೇಸು ನನ್ನನ್ನು ನಿನ್ನನ್ನು ಆರಿಸಿದ್ದಾನೆ. ಸಹೋದರ ಸಹೋದರಿ, ನಾವು ಒಂದಲ್ಲ ಒಂದು ದಿನ ಈ ಲೋಕದಿಂದ ಅಗಲಿ ಹೋಗಲೇಬೇಕು, ಈ ಲೋಕವನ್ನು ಬಿಟ್ಟು ಹೋಗಲೇಬೇಕು. ಆದರೆ ಈ ಲೋಕವನ್ನು ಬಿಟ್ಟು ಹೋಗೋದ್ರೊಳಗೆ ಈ ಜಗತ್ತಿಗೆ ನಿನ್ನ ಕೊಡುಗೆ ಏನಾಗಿದೆ ಸಹೋದರ ಸಹೋದರಿ? ನಾನು ನೀನು ಸಹ ಇವತ್ತು ಯೇಸುವಿನ ಸಜೀವ ಪತ್ರಿಕೆಗಳಾಗಿ ಮಾರ್ಪಡೋಣವ? ಅನೇಕರನ್ನು ಬಲಪಡಿಸಿ ಸ್ಥಿರಪಡಿಸಿ ಸಜೀವರನ್ನಾಗಿ ಸಜೀವರ ಪಟ್ಟಿಯಲ್ಲಿ ಸೇರಿಸೋಣವ? ಹಾಗೂ ನಮ್ಮ ಉಪಸ್ಥಿತಿ ಈ ಲೋಕದಲ್ಲಿ ಇಲ್ಲದಿದ್ದರೂ ನಮ್ಮ ಸಜೀವವಾದ ಪತ್ರಿಕೆಗಳು ಅನೇಕರ ಜೊತೆ ಮಾತನಾಡಬೇಕು, ಅನೇಕರನ್ನು ಬಲಪಡಿಸಬೇಕು, ಅನೇಕರನ್ನು ಕ್ರಿಸ್ತನಲ್ಲಿ ಸ್ಥಿರಪಡಿಸಬೇಕು ಹಾಗೂ ಅನೇಕರನ್ನು ಕ್ರಾಂತಿಕಾರರನ್ನಾಗಿ ಯೇಸುವಿಗಾಗಿ ನಿಲ್ಲಿಸಬೇಕು. ಈ ಸಂದೇಶವನ್ನು ಆಲಿಸುತ್ತಿರುವಂಥ ಸಹೋದರ ಸಹೋದರಿ, ಇವತ್ತು ನನ್ನ ನಿನ್ನ ಪರಿಸ್ಥಿತಿಗಳು ಏನೇ ಆಗಿರಲಿ, ನಮ್ಮ ಸ್ಥಿತಿಗತಿಗಳು ಹೇಗೆ ಇರಲಿ, ಆದರೆ ಕ್ರಿಸ್ತನ ಕರೆಗೆ ಓಗೊಟ್ಟು ಕ್ರಿಸ್ತನ ಆ ಕರೆಗೆ ಬದ್ಧರಾಗಿ ಮತ್ತೊಂದು ಹೊಸ ಪ್ರಯತ್ನದೊಂದಿಗೆ ಹೊಸ ಪ್ರಾರಂಭವನ್ನು ಮಾಡೋಣವ? ಅಂಜದೆ, ಅಳುಕದೆ, ಕೆಚ್ಚೆದೆಯಿಂದ ಕ್ರಿಸ್ತನ ಈ ಕೆಲಸಕ್ಕೆ ಕೈ ಜೋಡಿಸೋಣವ?